ಸರ್ಕಾರದ ಗೋಮಾಳ ಜಾಗ 53 ಎಕರೆ ಇದೆ, ಅರಣ್ಯ ಪ್ರದೇಶ 23 ಎಕರೆ. ನಮ್ಮ ಅರಣ್ಯ ಪ್ರದೇಶ ನಮ್ಗೆ ಅವಶ್ಯಕತೆ ಇಲ್ಲ. ಈ ಸರ್ಕಾರಿ ಗೋಮಾಳ ಅಂತ ಬರ್ತದಲ್ಲ 53 ಎಕರೆ, ಅದರಲ್ಲಿ ಬಡವರಿಗೆ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರಿಗೆ ಒಂದೊಂದು ಸೈಟು 1 ಎಕರೆ ಮನೆ ಬೇಕಂತ ಹೇಳ್ಬಿಟ್ಟು, ಒಂದೊಂದು ಎಕರೆ ಜಮೀನು ಬೇಕಂತ
ಎಕರೆ ಜಮೀನು ಒಂದು ಮನೆ ಅಂತ ಹೇಳು.
ಹೇಳ್ಬಿಟ್ಟು ನಾನು ಮತ್ತೆ ಮಾಧ್ಯಮ ಮುಖಾಂತರ ಮತ್ತು ಅದು ಅಧಿಕಾರಿಗಳ ಮುಖಾಂತರ ಕೂಡ ಕೇಳಿದ್ದೀವಿ. ಮತ್ತು ಇಲ್ಲಿ ಖಾಸಗಿ ವ್ಯಕ್ತಿಗಳು ಕೋಲಾರಿಂದ ಬರ್ತಾರೆ, ಮೊನ್ನೆ ಕೂಡ ಹೇಳಿದ್ದೀನಿ ನಿಮಗೆ. ಮತ್ತು ಆ ಕಡೆ ಗ್ರಾಮಸ್ಥರು ಕಾಂಪೌಂಡ್ ಕಸ್ತು ಒಳಗೆ ಚಪ್ಪಲಿ ಉಳ್ಕೊತಾರೆ. ಮತ್ತು ಇಲ್ಲಿ ಬೇರೆ ಊರಿಗೆ ಬೇರೆ ಊರಿನವರೇ ಬಂದು ಇಲ್ಲಿ ಒತ್ತುವರಿ ಮಾಡ್ಕೊತಾರೆ ಹೊರತು ಐಸಂದ್ರ ಮಿಟ್ಟೂರು ಗ್ರಾಮಸ್ಥರು ಯಾರೂ ಇಲ್ಲಿ ಒತ್ತುವರಿ ಮಾಡ್ಕೊಂಡಿಲ್ಲ. ಆದ ಕಾರಣ ಈ ಒತ್ತುವರಿ ಆದಷ್ಟು ಬೇಗ ತೆರವುಗೊಳಿಸಬೇಕು, ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲಿ ಬಡವರಿಗೆ ನೀವು ನಿವೇಶನ ರಹಿತ ಬಡವರಿಗೆ ಮನೆ ನೀಡಬೇಕಂತ ಹೇಳ್ಬಿಟ್ಟು ನನ್ನ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಧನ್ಯವಾದ. ಜೈ ಭೀಮ್.
ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ KGF ತಾಲೂಕಿನ ಬೇತಮಂಗಲ ಹೋಬಳಿಯ ಟಿ ಗೊಲ್ಲಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂಥ ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ವೆ ನಂಬರ್ 147ರಲ್ಲಿ ಏನಿವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಜೊತೆಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಸೇರಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದರೆ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದರೂ ಕೂಡ ಇವತ್ತು ಭೂಮಿಗಾಗಿ, ಮನೆಗಾಗಿ, ಸೂರಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉದ್ಭವ ಆಗಿದೆ. ಈಗಾಗಲೇ ಏನು ಒಂದು ತಿಂಗಳ ಹಿಂದ್ಗಡೆ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಬೇತ್ಮಂಗ್ಲಿಂದ KGF ತನಕ ಏನು ಹೋರಾಟ ಕೂಡ ಮಾಡಿದ್ದೀವಿ. ಏನಂದರೆ KGF ತಾಲೂಕಿನಲ್ಲಿರುವಂಥ ತೀರಾ ಕಡುಬಡವರು ಯಾರು ಇರ್ತಾರೋ, ದಲಿತರು ಯಾರು ಇರ್ತಾರೋ, ರೈತರು ಯಾರು ಇರ್ತಾರೋ, ನಿರ್ಗತಿಕರು ಯಾರು ಇರ್ತಾರೋ ಅಂಥವ್ರನ್ನ ಗುರುಸ್ಬಿಟ್ಟು ಭೂಮಿ ಮತ್ತು ಮನೆಗಳನ್ನ ನೀಡಬೇಕಂತ ಹೇಳ್ಬಿಟ್ಟು ಹೋರಾಟ ಕೂಡ ಮಾಡಿದ್ದೀವಿ. ಜೊತೆಗೆ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೆ ನ್ಯಾಯ ಸಿಗದ ಕಾರಣ ಇವತ್ತು ಇದೇ ಸರ್ವೆ ನಂಬರ್ 147ರಲ್ಲಿ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ನಾವು ಹಲವಾರು ಬಾರಿ ಅಧಿಕಾರಿಗಳು ಕೂಡ ಏನು ಪಂಚಾಯಿತಿ ಮಟ್ಟದಲ್ಲಾಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಈಗ ಉಪ ತಹಶೀಲ್ದಾರ್ ಕೂಡ ಬಂದು ಎಲ್ಲ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಮಗೆ ಒಂದು ಉಪ ತಹಶೀಲ್ದಾರ್ ಸಾಹೇಬರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದಿನ ಒಂದು ತಿಂಗಳು ಕಾಲಾವಕಾಶ ಕೊಡ್ತೇವೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ಏನಾದರೂ ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದಲ್ಲಿ ಇದೇ ಮತ್ತೆ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ನಾವೆಲ್ಲರೂ ಸಹ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಊರವ್ರು ಊರವ್ರು ಯಾರಾದರೂ ಮಾತಾಡಿ.
ತಹಸೀಲ್ದಾರ್ ಆಗ್ಬೋದು, ಮತ್ತೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾರೇ ಆಗ್ಬೋದು, ಅದು ಉಳಿಸ್ಕೋಬೇಕು. ಅದ್ರ ಜವಾಬ್ದಾರಿ ಅವ್ರಿಗಿದೆ. ನಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ಹೇಳ್ತಾ ಇದ್ದೀವಿ, ನೀವು ತಾವು ಕೆಲಸ ಮಾಡ್ತೀರಾ ಅಂತ ನಮ್ಗೆ ನಂಬಿಕೆ ಇದೆ. ಆದಷ್ಟು ಬೇಗ ಅದನ್ನು ಸರ್ವೆ ಮಾಡಿಸ್ಬಿಟ್ಟು ಆ ಖಾಸಗಿ ವ್ಯಕ್ತಿಯಲ್ಲಿ ಯಾರಿದ್ರೆ ಅವ್ರು ಸ್ವಲ್ಪ ತೆರವುಗೊಳಿಸ್ಬಿಟ್ರೆ ಜನ, ನಮ್ಮ ಸಾರ್ವಜನಿಕರಿಗೂ ಬಡವರಿಗೆ ನಂಬಿಕೆ ಬರ್ತದೆ, ಗ್ರಾಮಸ್ಥರಿಗೂ ಒಂದು ನಂಬಿಕೆ ಬರ್ತದೆ. ಓ, ಸರ್ಕಾರಿ ಜಮೀನು ಇಷ್ಟು ಉಳಿದಿದೆ ಇಲ್ಲಿ, ಇದರಲ್ಲಿ ನಮಗೆ ಕೊಡ್ತಾರೆ ಅನ್ನೋ ನಂಬಿಕೆ ಬರ್ತದೆ. ಆದಷ್ಟು ಬೇಗ ಅದನ್ನು ಮಾಡ್ಕೊಡಿ ಸರ್.
ಅಲ್ಲ, ಈಗ ನಾನು ಅದಕ್ಕೆ ಕೇಳೋದೇನು ಅಂತಂದರೆ, ಈಗ ಯಾವುದೇ ಒಂದು ಸರ್ಕಾರಿ ಜಮೀನಲ್ಲಿ ಮಂಜೂರಾಗಿರ್ತಕ್ಕಂಥ ಪರ್ಸನ್ಗೆ ಅದು ಎಕ್ಸಾಕ್ಟ್ ಇಷ್ಟರಲ್ಲೇ ಅವನು ಪೊಸಿಷನಲ್ಲಿ ಇದ್ದಾನೆ ಅಂತಲೂ ನಾವು ಹೇಳೋಕ್ಕೆ ಬರಲ್ಲ.
ಸರಿ.
ಜೊತೆಗೆ ಕೆಲವರಿಗೆ ಈಗ ಒಂದು 4 ಎಕರೆ ಮಂಜೂರಿ ಆಗಿರುತ್ತೆ, ಬಟ್ ಆದರೆ ಒಂದು ಪೊಸಿಷನಾಗಿ 6 ಎಕರೆ ಇರಬಹುದು ಅಥವಾ 3 ಎಕರೆ ಇರಬಹುದು. ಅದನ್ನು ದುರಸ್ತಿ ಆಗದ ಹೊರತು ಅದನ್ನು ನಾವು ಅವರಿಂದ ಒತ್ತುವರಿ ತೆರವುಗೊಳ್ಸೋಕೆ ಅವಕಾಶಗಳಿಲ್ಲ. ಈಗ ಆಲ್ರೆಡಿ ಆ ಸರ್ವೆ ನಂಬರು ದುರಸ್ತಿ ಮಾಡೋದಕ್ಕೆ 1 to 5 ಅಂದರೆ ಈಗ ನಮ್ಮ ಒಂದು ಸರ್ಕಾರ ಹೊಸದಾಗಿ ಒಂದು ಆ್ಯಪ್ ಬಿಡುಗಡೆ ಮಾಡಿದೆ, ಅದನ್ನು ಭೂಸುರ ಏನು ದುರಸ್ತಿ ಮಾಡೋದಕ್ಕೆ 1 to 5 ಮಾಡಿ ಕಳಿಸ್ಬೇಕು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಮಾಡಿ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ ನಮ್ಮ ತಾಲೂಕು ಆಫೀಸಿಂದ. ಅಂದರೆ ನಮ್ಮ ವಿಲೇಜ್ ಮಟ್ಟದಿಂದ ಹಿಡಿದು up to taluk office level ಮಟ್ಟದವರೆಗೂ complete ಆಗಿದೆ. ನೆಕ್ಸ್ಟ್ ಪ್ರೋಸೆಸ್ ಇರೋದು ಸರ್ವೆ ಇಲಾಖೆಯಲ್ಲಿ, ಅಲ್ಲಿ ಕೆಲಸ ಆಗಬೇಕು. ಅದು ಅಲ್ಲಿಂದ ಅದು ಆದರೆ ನೀವು ಹೇಳ್ದಂಗೆ ಏನು ಸರ್ವೆ ಇದು ಮಾಡೋದಿದೆಯಲ್ಲ ಅದು ಆಗುತ್ತೆ. ಸರ್ವೆ ಆದರೆ ಆಟೋಮೆಟಿಕಲಿ ಅವ್ರದ್ದು ಇಷ್ಟೇ ಕಟ್ ಆಫ್ ಮಂಜೂರಿ ಆಗಿರೋದು, ಅವರು ಇಷ್ಟು ಪೊಸಿಷನ್ ಬಿಟ್ಟು ಉಳಿದಂತೆ ಅದು ಪೂರ್ತಿ ಸರ್ಕಾರಕ್ಕೆ ಒತ್ತುವರಿ ಆಗಿರೋದು.
ಸರ್, ಈಗ ಮಂಜೂರಾಗಿರೋದು ಸಮಸ್ಯೆ ಅಲ್ಲ ಸರ್, ಈಗ ಸಮಸ್ಯೆ ಆಗಿರೋದು ಮಂಜೂರಲ್ಲ, ಬೇರೆ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಇವತ್ತು.
ಹಾಂ, ಈಗ ಅದನ್ನೇ ನಾನು ಹೇಳೋದು. ಈಗ ಏನಾಗುತ್ತೆ ಅಂದರೆ, ಈಗ ನಾಳೆ ಬೆಳಗ್ಗೆ ಇವಾಗ ನೀವು ಮಂಜೂರಿ ಆಗಿದೆ ಅಂತ ನೀವು ಇರ್ತೀರ, ಬಟ್ ಆದರೆ ಒತ್ತುವರಿ ಮಾಡ್ಕೊಂಡಿರೋ ಇವ್ರು ಇರ್ತಾರೆ.
ಹೌದು,
ನಾಳೆ ಬೆಳಗ್ಗೆ ಒತ್ತುವರಿ ಮಾಡ್ಕೊಂಡಿರೋ ಇವರು ಅಂತ ನಾವು ಬಂದಾಗ, ಇಲ್ಲ ಸರ್ ನಾನೇ ಸರ್ ಪೊಸಿಷನ್ ಆಗಿರೋದು ಅಂತ ನೀವು ಬರ್ತೀರ ಅಲ್ಲಿ,
ಅದೇ ಪ್ರಾಬ್ಲಮ್ ಆಗಿರೋದು.
ಆ ರೀತಿ ಆಗುತ್ತೆ. ಅದೇ ನಾವು ಮಂಜೂರಿ ಆಗಿರ್ತಕ್ಕಂಥವನ್ನೆಲ್ಲ ದುರಸ್ತಿ ಮಾಡಿ ಸಪ್ರೇಟ್ ಮಾಡಿದ್ಮೇಲೆ ಇಲ್ಲಿಗೆ ಇರೋದು ಅಂತಂದಾಗ ಇನ್ನು ಉಳಿಕೆ ಜಾಗ ಯಾವುದು?
ಉಳಿಕೆ ಜಾಗ ಎಷ್ಟಿದೆ ಅಂತನೂ.
ಸರ್ಕಾರ ನಮ್ಮದದು. ಆವಾಗ ಅದು
ಸೈನ್.
ಮಾಡಿ.